Welcome to my channel. ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ನಿಮ್ಮ ಆಪ್ಷನ್: ಚಿರತೆ, ತೋಳ, ನರಿ, ಸಿಂಹ. ಸರಿಯಾದ ಉತ್ತರ ತೋಳ. ಯಾವ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? ನಿಮ್ಮ ಆಪ್ಷನ್: ಮುಖ್ಯಮಂತ್ರಿ, ಗೃಹಮಂತ್ರಿ, ರಾಷ್ಟ್ರಪತಿ, ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಯಾವ ಹಣ್ಣಿನಲ್ಲಿ ಹೆಚ್ಚು ಬೀಜಗಳು ಇರುತ್ತದೆ? ನಿಮ್ಮ ಆಪ್ಷನ್: ಪರಂಗಿ ಹಣ್ಣು, ಕಲ್ಲಂಗಡಿ ಹಣ್ಣು, ಕಿತ್ತಳೆ ಹಣ್ಣು, ನಿಂಬೆಹಣ್ಣು. ಸರಿಯಾದ ಉತ್ತರ ಪರಂಗಿ ಹಣ್ಣು. ಮಳೆ ನೀರನ್ನು ಸೇವಿಸಿದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್: ಮಲೇರಿಯಾ, ಹೃದಯಾಘಾತ, ಕ್ಯಾನ್ಸರ್, ಬ್ರೈನ್ ಟ್ಯೂಮರ್. ಸರಿಯಾದ ಉತ್ತರ ಕ್ಯಾನ್ಸರ್. ದಿನದಲ್ಲಿ ಮೂರು ಬಾರಿ ಬಣ್ಣ ಬದಲಿಸುವ ಶಿವಲಿಂಗ ಯಾವ ರಾಷ್ಟ್ರದಲ್ಲಿದೆ? ಆಪ್ಷನ್: ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ರಾಜಸ್ಥಾನ. ಸರಿಯಾದ ಉತ್ತರ ರಾಜಸ್ಥಾನ. ಹನುಮಂತನು ಯಾವ ರಾಷ್ಟ್ರದಿಂದ ಸಂಜೀವಿನಿ ಪರ್ವತ ತಂದನು? ನಿಮ್ಮ ಆಪ್ಷನ್: ಮಧ್ಯಪ್ರದೇಶ, ಉತ್ತರಾಖಂಡ, ತಮಿಳುನಾಡು, ಗುಜರಾತ್. ಸರಿಯಾದ ಉತ್ತರ ಉತ್ತರಾಖಂಡ. ಮನೆಯೊಳಗೆ ಯಾವ ರಾಸಾಯನಿಕ ಸಿಂಪಡಿಸಿದರೆ ಹಾವುಗಳು ಬರುವುದಿಲ್ಲ? ಆಪ್ಷನ್: ಫಿನಾಯಿಲ್, ಗಂಗಾಜಲ, ಹಸುವಿನ ಮೂತ್ರ, ಅರಿಶಿನ ನೀರು. ಸರಿಯಾದ ಉತ್ತರ ಫಿನಾಯಿಲ್. ಯಾವ ಪಕ್ಷಿಯು ಬೆಂಕಿಯನ್ನು ಸೇವಿಸುತ್ತದೆ? ಆಪ್ಷನ್: ಹಂಸ, ಕಾಗೆ, ಚಕೋರ, ಕೋಳಿ. ಸರಿಯಾದ ಉತ್ತರ ಚಕೋರ. ಹೆಣ್ಣು ಮಕ್ಕಳಿಗೆ ದೊಡ್ಡ ಕಣ್ಣು ಇದ್ದರೆ ಏನೆಂದು ಅರ್ಥ? ಶುಭ, ಅಶುಭ, ಲಕ್ಷ್ಮೀ ಸ್ವರೂಪ, ಅಗೌರವ.
ಸರಿಯಾದ ಉತ್ತರ ಲಕ್ಷ್ಮಿ ಸ್ವರೂಪ. ವಿಶ್ವದ ಅತ್ಯಂತ ದುಬಾರಿ ಕಾಯಿಲೆ ಯಾವುದು? ನಿಮ್ಮ option corona, HIV, cancer, brain tumour. ಸರಿಯಾದ ಉತ್ತರ ಕ್ಯಾನ್ಸರ್. ಫ್ರಿಡ್ಜ್ನಲ್ಲಿ ಯಾವ ತರಕಾರಿ ರುಚಿ ಕಳೆದುಕೊಳ್ಳುತ್ತದೆ? ಆಲೂಗೆಡ್ಡೆ, ಕ್ಯಾರೆಟ್, ಬೀನ್ಸ್, ಟೊಮೊಟೊ. ಸರಿಯಾದ ಉತ್ತರ ಟೊಮೊಟೊ. ಉದುರಿ ಹೋದ ತಲೆ ಕೂದಲು ಮತ್ತೆ ಬೆಳೆಯಬೇಕೆಂದರೆ ಏನು ತಿನ್ನಬೇಕು? ನಿಮ್ಮ ಆಪ್ಷನ್ ಸಿಹಿ ತಿಂಡಿ, ಮೊಟ್ಟೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ಸರಿಯಾದ ಉತ್ತರ ಮೊಟ್ಟೆ. ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.